ಬೇಕು, ನಿನ್ ಪರ್ಸನಲ್ ಇರೋದು ಹಾಗೆ ನಿನ್ ಮನ್ಸಲ್ಲಿ ಇರೋದು ಯಾರು ಹೇಳು ಹೇಳು ಅಂತ ಹೇಳಿ ಹೇಳ್ತಾ ಇರ್ತಾರೆ ಈ ಗೌರಿ. ನಿನಗೆ ಬಿಜಿಲಿ ಬೇಕಾ? ನಿನಗೆ ಬಿಜಿಲಿ ಬೇಕಾ? ಬಿಜಿಲಿ ಹಿಂದೆ ಸುತ್ತರಿತೀಯಾ? ಅವಳೇನು ಅಷ್ಟು ದೊಡ್ಡ ಸುಂದ್ರಿನ ನಿನಗೆ? ಹೇಳು, ನಿಜ ಹೇಳು ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ಹ್ಞೂ ಅಂತ ಹೇಳಿ ಹೇಳ್ತಾನೆ. ಏನು ಹ್ಞೂ ಅಂತ ಹೇಳ್ತಾ ಇದೀಯಾ ಅಂತ ಹೇಳ್ಬಿಟ್ಟು ಕೈಯಲ್ಲಿದ್ದಂತಹ ಬಾಟ್ಲನ್ನ ಜೋರಾಗಿ ತೆಗೆದು ನೆಲಕ್ಕೆ ಹೊಡಿತಾಳೆ. ಏನ್ ಹೇಳ್ದೆ ನೀನು? ಬಿಜಿಲಿ ಬೇಕು ಅಂತ ಹೇಳ್ತಾ ಇದೀಯಾ? ಎಷ್ಟು ಧೈರ್ಯ ಇದ್ರೆ ನೀನು ನನ್ ಮುಂದೆನೆ ಬಿಜಿಲಿ ಬೇಕು ಅಂತ ಹೇಳ್ತೀಯಾ ಅಂತ ಹೇಳಿ, ನನ್ನ ಮಗನೇ ನೋಡು, ಇನ್ನೊಂದ್ಸಲ ಅವಳು ಇವಳು ಅಂತ ಏನಾದ್ರೂ ನೀನು ಅವಳು ಇವಳ ಕಡೆ ಕಣ್ಣ ಹಾಯಿಸ್ಕೊಂಡು ಹೋದೆ ಅಂತಂದ್ರೆ ನಿನ್ನ ಸಾಯಿಸ್ಬಿಡ್ತೀನಿ ಅಂತ ಹೇಳಿ ಕೋಳ್ಪಟ್ಟೆನ ಹಿಡ್ಕೊಂಡು ಗೌರಿ ಜೋರಾಗಿ ಹೇಳ್ತಾ ಇರ್ತಾಳೆ. ಈ ಮಾತನ್ನ ಕೇಳಿಸ್ಕೊಂಡಂತಹ ಶಂಕರನಿಗೆ, ಅಯ್ಯೋ ಮೇಡಮ್ ನಿಮ್ಗೆ ಏನಾಗಿದೆ ಅಂತ ನನಗೆ ಗೊತ್ತಾಗ್ತಿಲ್ಲ. ಅಲ್ಲ ಮೇಡಮ್ ಏನಾಯ್ತು ನಿಮ್ಗೆ? ಇದಕ್ಕಿದ್ದಾಗೆ ನೀವು ಈ ರೀತಿ ಆಡಕ್ ನಿಂತ್ಕೊಂಡಿದ್ದೀರಲ್ಲ, ನೀವು ಈ ರೀತಿ ಆಡ್ತಾ ಇರೋದು ಸರಿನಾ ಮೇಡಮ್ ಅಂತ ಹೇಳಿ ಹೇಳಿದಾಗ, ಮನೆಗೆ ಒಳ್ಳೆ ಅಷ್ಟೊಂದು ಸ್ಟ್ರಿಕ್ಟ್ ಆಗಿರ್ತೀರಾ, ಇಲ್ಲಿ ನೋಡಿದ್ರೆ ಈ ರೀತಿ ಆಡ್ತಾ ಇದ್ದೀರಾ, ನಿಮ್ಗೆ ಏನಾಗಿದೆ ಅಂತ ಅಂತ ಅಂದಾಗ, ನಿನಗೆ ಬಿಜಿಲಿ ಬೇಕಾ? ನಾನ್ ನಿನ್ಗೆ ಇಷ್ಟ ಇಲ್ವಾ? ಕೊಡು, ನಿನ್ ಪರ್ಸ್ ಕೊಡು ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಹಾಗೇನೆ ಈ ಕಡೆ ಶಂಕರ ಮತ್ತೆ ಈ ಕಡೆ ಗೌರಿ ಇಬ್ರು ಕೂಡ ಒಂದಾಗೋ ಎಲ್ಲಾ ಲಕ್ಷಣಗಳು ಕೂಡ ಕಾಣಿಸ್ತಾ ಇದಾವೆ. ಇನ್ನೊಂದ್ ಕಡೆ ಈ ಪಾರ್ವತಿ ಮತ್ತೆ ಈ ಸುನಂದ ಇಬ್ರು ಕೂಡ ತುಂಬಾನೇ ಟೆನ್ಷನ್ ಆಗಿರ್ಬೇಕಾದ್ರೆ, ಅಯ್ಯೋ ಶಿವನೇ ಏನಾಯ್ತು ಸಿದ್ದೇಶ್ವರ ಅಂತ ಹೇಳಿ ಗೊಂದಲದಲ್ಲೇ ಫೋನನ್ನ ಇಟ್ಕೊಂಡು ಅವರಿಗೆ ಇವರಿಗೆ ಟ್ರೈ ಮಾಡ್ತಾ ಇರ್ಬೇಕಾದ್ರೆ, ಅಯ್ಯೋ ನೀವೇನು ಯೋಚನೆ ಮಾಡ್ಬೇಡಿ, ನಾನು ಮೇಷ್ಟ್ರ ಮನೆಗೆ ಫೋನ್ ಮಾಡಿದ್ದೆ, ಅಲ್ಲಿ ಗೌರವ್ ಅವರ ಅಪ್ಪ ಹೇಳಿದ್ರು ಇವ್ರು ಆರಾಮಾಗಿದ್ದಾರೆ ಅಂತ, ನೀವೇನು ಆರಾಮಾಗಿರಿ ಅಷ್ಟೇ, ತಲೆ ಕೆಡಿಸ್ಕೋಬೇಡಿ ಅಂತ ಹೇಳಿ ಈ ಕಡೆ ಬಂಕು ಸುಳ್ಳನ್ನ ಹೇಳಿ ಅದಕ್ಕೆ ಸಮಾಧಾನ ಮಾಡ್ತಾ ಇರ್ತಾಳೆ. ಆಗ ಈ ಕಡೆ ಜೋಗಿ ಹತ್ರ ಮತ್ತೆ ಕ್ಲಾಸ್ ತಗೊಳ್ತಾ ಇರ್ತಾರೆ. ನೀನು ಅಮ್ಮಿ ಅಂತಾನೆ ಹೇಳ್ಬೇಕು, ನಾನು ನಿನ್ನ ಅಮ್ಮಿ, ಅಮ್ಮಿ ಅಂತಾನೆ ಹೇಳು, ಅಮ್ಮಿ ಅಮ್ಮಿ ಅಂತಂದಾಗ ಹೌದು ಅಮ್ಮಿ ಅವರೇ, ನೀನು ನನ್ನ ಅಮ್ಮಿ ಅವರೇ, ಅಮ್ಮಿ ಅವ್ರು ನೀವು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹೀಗೆ ಈಗ ಬರ್ಬೇಕು, ನಾನು ಯಾರು ಹೇಳು? ನಿನ್ನ ಬಾಸು, ನೀನು ನನ್ನ ಬಾಡಿ ಗಾರ್ಡು. ಹೌದು ನಿನ್ ಬಾಡಿ ಹೇಗಿದೆ ಅಂತಾನೆ ನಾನು ಚೆಕ್ ಮಾಡಿಲ್ವಲ್ಲ, ಹೇಳಿ ತೋರ್ಸಿಲಿ, ನಿನ್ ಬಾಡಿ ತೋರ್ಸು, ನಿನ್ ಸಿಕ್ಸ್ ಪ್ಯಾಕ್ ತೋರ್ಸು ನನಗೆ ಅಂತ ಹೇಳಿದಾಗ, ಅಯ್ಯೋ ಅಮ್ಮಿ ಅವರೇ ಏನ್ ಮಾಡೋದಕ್ಕೆ ಕೊಟ್ಟಿದ್ದೀರಾ ನೀವು, ನನ್ನ ಶೀಲನ ಇಲ್ಲಿ ಕಾಡಲ್ಲಿ ಕರ್ಕೊಂಬಂದು ನನ್ನ ಶೀಲ ಹಾಳು ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ ನೀವು ಅಂತ ಹೇಳಿ ಈ ಕಡೆ ಶಂಕರನ್ಗೆ ಭಯ ಆಗ್ತಾ ಇರತ್ತೆ. ಇಲ್ಲ ನಾನ್ ಹೇಳ್ತಾ ಇದ್ದೀನಲ್ವಾ, ನೀನ್ ಇವಾಗ ಓಪನ್ ಮಾಡಿ ತೋರ್ಸ್ಲೇಬೇಕು, ತೋರ್ಸು ಅಂತ ಹೇಳಿ ಇಟ್ಕೊಂಡು ಕೇಳ್ತಾ ಇರ್ತಾಳೆ. ಆಗ ಈ ಕಡೆ ಶಂಕರನಿಗೆ ಇಲ್ಲ ಇಲ್ಲ ಅದಾಗೋದೇ ಇಲ್ಲ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ಆಗ್ಲೇಬೇಕು ಅಂತ ಹೇಳ್ಬಿಟ್ಟು ಮತ್ತೆ ಶಂಕರ ಅಯ್ಯೋ ಮೇಡಮ್ ನನ್ ಬಿಟ್ಬಿಡಿ ಮೇಡಮ್, ನೀವು ಏನ್ ಮೇಡಮ್ ಹಿಂಗಾಡ್ತಿದ್ದೀರಾ ಅಂತ ಹೇಳ್ಕೊಂಡು ಓಡೋಗ್ತಾನೆ. ಆಗ ಈ ಕಡೆ ನೀವು ಯಾರ ಜೊತೆಗೂ ಇರ್ಬಾರ್ದು, ನೀವು ನನ್ನವರು ಅಂತ ಹೇಳಿ ಈ ಕಡೆ ಗೌರಿ ಹೇಳ್ತಾ ಇರ್ಬೇಕಾದ್ರೆ ಇದು ಹೇಗಾಗುತ್ತೆ ಮೇಡಮ್, ನಿಮಿಗಾದ್ರೆ ಅನ್ಯಾಯ ನನಗಾದ್ರೆ ಅನ್ಯಾಯನ, ನೀವು ಯಾರ ಜೊತೆ ಬೇಕಾದ್ರೂ ಇರ್ಬೋದು, ನಾವಿರೋ ಆಗಿಲ್ವಾ ಅಂತ ಹೇಳಿ ಶಂಕರ ಹೇಳಿದಾಗ, ಓ ಅಪ್ಪಾಜಿ ಅಮ್ಮನ್ ಜೊತೆ ಇದೀನಲ್ಲ ಅದಕ್ಕೆ ಈ ರೀತಿ ಹೇಳ್ತಾ ಇದ್ದಾನೆ ಅಂತ ಅನ್ಸುತ್ತೆ ಅಂತ ಹೇಳಿ ಗೌರಿ ಅಂದ್ಕೊಂಡು, ಏಯ್ ನಾನು ಯಾರ ಜೊತೆಗಾದ್ರೂ ಇರ್ತೀನಿ, ಏನೋ ನಿನಗೇನೋ ಅಂತ ಹೇಳ್ಬಿಟ್ಟು ಗೌರಿ ಮತ್ತೆ ಶಂಕರನಿಗೆ ಹೊಡೆಯೋದಕ್ಕೆ ಶುರು ಮಾಡ್ತಾಳೆ. ಹಾಗೆ ಹೊಡೆದಿದ್ದಾದ್ಮೇಲೆ ಕಣ್ಣೀರನ್ನ ಹಾಕ್ತಾ ಇರ್ತಾಳೆ. ಅಯ್ಯೋ ಮೇಡಮ್ ಬೈತೀರಾ ಹೊಡಿತೀರಾ, ಈಗ ಅಳ್ತಿದ್ದೀರಲ್ಲ ಮೇಡಮ್, ಕಣ್ಣೀರ್ ಹಾಕ್ತಾ ನಿಂತ್ಕೊಂಡಿದ್ದೀರಲ್ಲ, ಏನಾಯ್ತು ಹೇಳಿ ಮೇಡಮ್ ಅಂತ ಹೇಳಿ ಕೇಳಿದಾಗ ನನಗೆ ಹೊಟ್ಟೆ ಹಸಿತಾ ಇದೆ ಈಗ ಅಂತ ಹೇಳಿ ಹೇಳ್ತಾಳೆ. ಓ ಹೊಟ್ಟೆ ಬೇರೆ ಹಸಿತಾ ಇದೆಯಾ ಈ ಕಾಡಲ್ಲಿ, ದೇವ್ರೇ ಇಷ್ಟೊತ್ತೆಲ್ಲ ನೀ ಏನ್ ತರ್ಲಿ, ಬನ್ನಿ ಮೇಡಮ್ ಇಲ್ಲಿ ಏನಾದ್ರೂ ಸಿಗುತ್ತಾ ಅಂತ ಹುಡುಕೊಂಡು ಬರ್ತೀನಿ, ಅಲ್ಲಿವರೆಗೂ ನೀವು ಕಾರಲ್ಲೇ ಕುತ್ಕೊಂಡಿರ್ಬೇಕು, ಬನ್ನಿ ಇಲ್ಲಿ ಅಂತ ಹೇಳಿ ಕಾರಲ್ಲಿ ಕೂಡ್ಬಿಟ್ಟಾಕಿ, ಏನಪ್ಪಾ ಸಿದ್ದೇಶ್ವರ ನನಗೆ ಈ ಕಾಟ ತಡ್ಕೊಳ್ಳೋದಿಕ್ ಆಗ್ತಿಲ್ಲ, ಏನಪ್ಪಾ ಇದು ಅಂತ ಹೇಳ್ಬಿಟ್ಟು ಶಂಕರ ಅಲ್ಲಿಂದ ಹೋಗ್ತಾ ಇರ್ತಾನೆ. ಇನ್ನು ಹೋಗು ಹೋಗು ಹೋಗ್, ನಿನಗಿದೆ ಅಲ್ಲ ನನ್ನನ್ನ ಬಿಟ್ಟು ಬಿಜಿಲಿ ಬಿಜಿಲಿ ಬೇಕಾ ನಿನಗೆ, ಅವಳೇನ ಅಷ್ಟು ಸುಂದ್ರಿನಾ ನೋಡು, ಈ ಶಂಕರಿಗೆ ಈ Gauri only, one and only Gauri ಅಷ್ಟೇ ಅಂತ ಹೇಳಿ, ಇದು ಶಂಕರ ಇದು Gauri, made for each other, ಯಾವಾಗ್ಲೂ ಹೀಗೆ ಇರ್ಬೇಕು ಅಂತ ಹೇಳಿ ಎರಡು ಬೆಳ್ಳನ್ನ ಇಟ್ಕೊಂಡು ಗೌರಿ ಮಾತಾಡ್ತಾ ಇರ್ತಾಳೆ. ಇನ್ನೊಂದ್ ಕಡೆ ಈ ಭೈರದೇವಿ ಹತ್ರ ಅತೇವಾ ಅತೇವಾ ಅಂತ ಅನ್ಕೊಂಡು ಓಡ್ಕೊಂಡ್ ಬಂದು ಈ ಗಂಗಾ ನೋಡು, ಅವರಿಬ್ರು ಕೂಡ ಸಕಲೇಶಪುರದ ಕಡೆ ಹೋದ್ರಂತೆ, ಅದ್ ರೋಡು ಮುಂದೆ ಇಲ್ವಂತೆ, ಅಲ್ಲಿಗೆ ಲಾಸ್ಟ್ ಅಂತೆ, ಅವರಿಬ್ರು ಆ ಕಡೆ ಹೋದ್ರಂತೆ, ನಮ್ಮ ಹುಡುಗರು ಅಲ್ಲಿ ನೋಡಿ ನನಗೆ ಹೇಳಿದ್ರು ಅಂತಂದಾಗ ಒಳ್ಳೇದೇ ಆಯ್ತು ಬಿಡವ, ಅವ್ರ ಇವಾಗ ಕಾಡ ಸೇರ್ಕೊಂಡಿದ್ದಾರೆ ಅಂತಂದ್ರೆ ಸದ್ಯಕ್ಕೆ ವಾಪಸ್ ಬರೋದಿಲ್ಲ ಅವರು, ಅವ್ರನ್ನ ಬರೋಷ್ಟ್ರಲ್ಲಿ ನಾವೊಂದು ನ್ಯೂಸ್ನ ಕ್ರಿಯೇಟ್ ಮಾಡ್ಬಿಡೋಣ ನೋಡು, ಡಿ ಸಿ ಗೌರಿ ಅಪಹರಣ ಅಂತ ಹೇಳಿ ಹೇಳೋಣ, ಇವಾಗ ನೀನು ಬೇಗ ಆ ನ್ಯೂಸ್ ಹುಡುಗ ಇದಾನಲ್ಲ ಅವ್ನಿಗೆ ಫೋನ್ ಮಾಡಿ ಹೇಳು ಅಂತ ಹೇಳಿ ಹೇಳ್ತಾರೆ. ಅಥವಾ ನಿಮ್ ಮುಂದಿನ ಗುರಿ ಏನು ಅಥವಾ ಹೇಳಿ ಅಥವಾ ಅಂದಾಗ ಹೇಳ್ತೀನಿ ಕಣವ, ನಾನು ಹೇಳ್ದಾಗ ಮಾಡವ ಅಂತ ಹೇಳಿ ಹೇಳ್ದಾಗ ಈ ಗಂಗನ ಕೂಡ ತುಂಬಾನೇ ಖುಷಿಯಾಗಿ ಈ ಒಂದು ಕೆಲಸನ ಮಾಡ್ತಾ ಇರ್ತಾಳೆ. ಅಪ್ಪ, ಈ ಕಾಡಲ್ಲಿ ಹೇಗೋ ಒಂದ್ ನಾಲ್ಕು ಗೆಣಸನ್ನ ಹುಡ್ಕೊಂಡ್ ತಗೊಂಬಂದ್ಬಿಟ್ಟಿದೀನಿ, ಬೆಂಕಿ ಕೂಡ ಹತ್ಕೊಂಡೈತೆ, ಬೇಗ ಬೇಗ ಸುಟ್ಬಿಡ್ತೀನಿ ಅಂತ ಹೇಳಿ ಈ ಕಾಡಲ್ಲಿ ಈ ಗೆಣಸನ್ನ ಬೇಯಿಸ್ಕೊಂಡ್ ತಿಂತಾ ಇದ್ರೆ ಆ ಮಜನೇ ಬೇರೆ ಅಂತ ಹೇಳಿ ಶಂಕರ ಗೆಣಸನ್ನ ಬೇಯಿಸ್ತಾ ಇದ್ರೆ ಇನ್ನೊಂದ್ ಕಡೆ ಗೌರಿ ಇದ್ದವಳು ಆಯ್ತಾ ಅದರಿಂದ ಹೇಳ್ಕೊಂಡು, ಅಯ್ಯೋ ಮೇಡಮ್ ಇರಿ ಮೇಡಮ್ ಆಯ್ತು ಅಂತ ಹೇಳಿ ಶಂಕರ ಹೇಳ್ತಾ ಇರ್ತಾನೆ. ಅಷ್ಟರಲ್ಲಿ ಗೌರಿನೂ ಕೂಡ ಅಲ್ಲಿಗೆ ಹೇಳಿ ಬರ್ತಾಳೆ, ತಗೊಳ್ಳಿ ಮೇಡಮ್ ನಿಮ್ಗೋಸ್ಕರ ಸ್ಪೆಷಲ್ ಆಗಿ ಕಾಡಲ್ಲಿ ಗೆಣಸನ್ನ ತಗೊಂಬಂದು ಬೇಯಿಸಿ ತಂದಿದ್ದೀನಿ ತಗೊಳ್ಳಿ ಮೇಡಮ್ ಅಂದಾಗ, ವಾವ್ ಸೂಪರ್ ಕಣ್ರಿ, ನಿಮಗೆ ಇನ್ನೊಂದು ವಿಷಯ ಗೊತ್ತಾ, ಹಸ್ದಾಗ ಏನೇ ಸಿಕ್ಕಿದ್ರು ಕೂಡ ಅದು ಅಮೃತ ಅಮೃತ ಅಂತ ಹೇಳ್ಬಿಟ್ಟು ತಿನ್ನೋದಿಕ್ಕೆ ಶುರು ಮಾಡ್ತಾನೆ.
ಅಂತ
ತಿನ್ನೋತಾ ತಿಂತಾ ತಿಂತಾ ಇವನ್ ತಿನ್ನ ಬಿಟ್ನ ಏನು ಕೇಳೋದೇ ಇಲ್ಲ. ಹಾಗೆ ಇವತ್ತು ಮನೇಲಿ ನನ್ ಭುವಿ ಅಮ್ಮ ಅಪ್ಪ ನನ್ ಹೋಗಿಲ್ಲ ಅಂತ ಹೇಳಿ ಎಷ್ಟು ಟೆನ್ಷನ್ ಆಗಿದಾರೋ ಏನೋ ಗೊತ್ತಿಲ್ಲ, ನೀವು ಒಂದ್ಸಲ ಅವ್ರಿಗೆ ಫೋನ್ ಮಾಡ್ತೀರಾ ಅಂತ ಹೇಳಿದಾಗ, ಅಯ್ಯೋ ಫೋನಾ, ಏನ್ ಮೇಡಮ್ ನೀವ್ ಈಗ ಹೇಳ್ತಿದ್ದೀರಾ, ಫೋನ್ ಮಾಡೋದಿಕ್ಕೆ ಇಲ್ಲಿ ನೆಟ್ವರ್ಕ್ ಸಿಗುತ್ತೆ ಅಂತ ಅನ್ಕೊಂಡಿದ್ದೀರಾ, ಇಲ್ಲಿ ನೆಟ್ವರ್ಕ್ ಸಿಗ್ತಿಲ್ಲ ಮೇಡಮ್ ಅಂತ ಹೇಳಿ ಶಂಕರ ಹೇಳ್ತಾನೆ. ಹಾಗೆ ಈ ಗೆಣಸನ್ನ ಸಾಕು ಫಸ್ಟ್ ತಿನ್ಬಿಡಿ ಮೇಡಮ್ ಅಂತ ಹೇಳಿದಾಗ ಆ ಗೆಣಸನ್ನ ಇಸ್ಕೊಂಡು ತಿನ್ನೋದಿಕ್ಕೆ ಶುರು ಮಾಡ್ತಾಳೆ ಈ ಗೌರಿ. ಗೌರಿ ವಾವ್ ಸೂಪರ್ ಆಗಿದೆ ಅಂತ ಹೇಳ್ಕೊಂಡು ತಿಂತಾ ಇರ್ತಾಳೆ. ಹಾಗೆ ತಿಂತಾ ತಿಂತಾ ನಿಮ್ದು ತಿಂದ್ರ, ನೀವು ತಿನ್ನೋದ್ ಮುಗ್ಸಿದ್ರ ಅಂತ ಹೇಳಿ, ಅಲ್ಲ ಇಷ್ಟೊಂದು ಕಷ್ಟಪಟ್ಟು ತಗೊಂಬಂದಿದ್ದೀನಿ, ಒಂದ್ ಮಾತಾದ್ರೂ ನೀವು ತಿಂದ್ರ ಬಿಟ್ರ ಅಂತ ಏನು ವಿಚಾರಿಸ್ತೇನೆ, ಹೆಂಗ್ ತಿಂತಾ ಇದ್ದಾಳೆ ನೋಡು ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ ಗೌರಿನೂ ಕೂಡ ಕೇಳ್ತಾಳೆ. ಅದ ತಕ್ಷಣ ಈ ಕಡೆ ಆ ಹೌದು ಮೇಡಮ್ ನಾನ್ ತಿಂದ್ಬಿಟ್ಟೆ ನಾನ್ ತಿಂದ್ಬಿಟ್ಟೆ ಮೇಡಮ್ ನಿಮಗೆ ತಗೊಂಬಂದಿದ್ದು ಅಂತ ಹೇಳಿ ಹೇಳ್ತಾ ಬಾರಿಸ್ತಾ ಇರ್ತಾಳೆ. ಸೂಪರ್ ಆಗಿದೆ ಅಂತ ಹೇಳಿ ಬಾರಿಸ್ತಾ ಇರ್ಬೇಕಾದ್ರೆ ಫಸ್ಟ್ ನೀವು ಫೋನ್ಗೆ ಫೋನ್ಗೆ ಟ್ರೈ ಮಾಡ್ರಿ, ನೆಟ್ವರ್ಕ್ ಎಲ್ಲೇ ಇದ್ರು ಸರಿ ನೀವು ಇವಾಗ ಇಟ್ಕೊಂಡ್ ಬರ್ಲೇಬೇಕು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಯ್ಯೋ ಮೇಡಮ್ ನೆಟ್ವರ್ಕ್ ಇಲ್ಲಿ ಸಿಗುತ್ತಾ ಅಂತ ಹೇಳಿ ಅನ್ಕೊಳ್ತಾ ಇರ್ತಾರೆ. ನೀವಾಗ ನೋಡ್ಬೇಡ್ರಿ ಕಣ್ರಿ, ನನಗೆ ದೃಷ್ಟಿ ಆಗಲ್ವಾ, ನನಗೆ ಹೊಟ್ಟೆ ನೋವು ಬರೋದಿಲ್ವಾ, ಹೋಗ್ರಿ ಆ ಕಡೆ ಹೋಗ್ಬಿಟ್ಟು ನೆಟ್ವರ್ಕ್ ಸಿಗುತ್ತಾ ಇಲ್ವಾ ಅಂತ ಚೆಕ್ ಮಾಡ್ರಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಈ ಫೋನನ್ನ ಇಟ್ಕೊಂಡು ನೆಟ್ವರ್ಕ್ ಸಿಗ್ತಾ ಇದೆಯಾ ಇಲ್ವಾ ಅಂತ ಹೇಳಿ ಚೆಕ್ ಮಾಡ್ತಾನೆ ಇರ್ತಾನೆ. ಅಯ್ಯೋ ಮೇಡಮ್ ಇದೇನು ಏನಂತ ಅನ್ಕೊಂಡಿದ್ದೀರಾ ನೀವು, ನಾವು ಕೇಳಿದ ತಕ್ಷಣ ಈ ಕಾಡಲ್ಲಿ ಬಂದು ನೆಟ್ವರ್ಕ್ ಬರ್ಬೇಕು ಸಿಗ್ಬೇಕು ಅಂತಂದ್ರೆ ಅದು ಹೇಗಾಗುತ್ತೆ ಅಂತ ಹೇಳಿ ಶಂಕರ ಕೋಪ ಮಾಡ್ಕೊಳ್ತಾ ಇರ್ತಾರೆ. ಮಾತಾಡೋವಾಗಿಲ್ಲ, ನಾನು ಡಿ ಸಿ ಹೇಳ್ತಾ ಇದ್ದೀನಿ, ಬಾಸ್ ಹೇಳೋ ಹಾಗೆ ನೀನ್ ಮಾಡ್ಬೇಕು ಅಷ್ಟೇನೆ ಕೆಲ್ಸ, ಹೋಗು ಆ ಕಡೆ ಹೋಗಿ ಚೆಕ್ ಮಾಡು ಅಂತ ಹೇಳಿ ಹೇಳಿದಾಗ ಒಂದ್ ಸ್ವಲ್ಪ ಪಕ್ಕಕ್ಕೆ ನಿಂತ್ಕೊಂಡು ಫೋನನ್ನ ತಗೊಂಡು ಚೆಕ್ ಮಾಡ್ತಾ ಇರ್ತಾನೆ. ಚೆಕ್ ಮಾಡ್ತಾ ಇರ್ಬೇಕಾದ್ರೆ ನೆಟ್ವರ್ಕ್ ಅಲ್ಲಿ ಸಿಗ್ತಾನೆ ಇರೋದಿಲ್ಲ. ಇನ್ನೊಂದ್ ಕಡೆ ಲೆಫ್ಟ್ ಆಯ್ತಾ, ರೈಟಿಗೆ ಬಾ, ಮುಂದೆ ಬಾ ಅಂತ ಹೇಳಿ ಇನ್ನೊಂದ್ ಕಡೆ ಹೇಳ್ತಾಳೆ. ಹಾಗೆ ಶಂಕರನು ಕೂಡ ಅಲ್ಲಿಗೂ ಬಂದು ನೋಡ್ತಾನೆ. ಸಿಗ್ತಾ ಅಂತಂದಾಗ ಇಲ್ಲ ಮೇಡಮ್ ಸಿಗ್ತಾ ಇಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇನ್ನೊಂದ್ ಕಡೆ ಹಿಂದೆ ಹೋಗು ಹಿಂದೆ ಹೋಗು ಅಂತ ಹೇಳ್ಬಿಟ್ಟು ಮತ್ತೆ ಹಿಂದೆ ಕಳಿಸ್ತಾರೆ. ಸಿದ್ದೇಶ್ವರ ಏನಪ್ಪಾ ಇವಳ ಕೈಯಲ್ಲಿ ಸಿಗಾಕೊಂಡು ಈ ರೀತಿ ನನ್ನ ಆಟ ಆಡಿಸ್ತಾ ಇದೀಯಾ, ಅಲ್ಲ ಒಂದು ಪೆಗ್ಗು ಒಳಗೋಯ್ತು ಅಂತಂದ್ರೆ ಜನ ಈ ಪಾಟಿ ಹಾಡಾಕ್ ನಿಂತ್ಕೊಂಡ್ಬಿಡ್ತಾರ, ನನಗೆ ಗೊತ್ತೇ ಇರ್ಲಿಲ್ವಲ್ಲ ಸಿದ್ದೇಶ್ವರ ಅಂತ ಅನ್ಕೊಂಡು ಈ ಕಡೆ ಶಂಕರ ಆ ಕಡೆ ಈ ಕಡೆ ಹೋಗಿ ಫೋನ್ ಮೇಲೆ ಎತ್ಕೊಂಡು ನೆಟ್ವರ್ಕ್ ಸಿಗ್ತಾ ಸಿಗ್ತಾ ಅಂತ ಹೇಳಿ ನೋಡ್ತಾ ಇರ್ತಾನೆ. ಆಗ ಗೌರಿನೂ ಕೂಡ ತಿನ್ಕೊಂಡು ಚೆನ್ನಾಗಿದೆ, ವಾವ್ ಸೂಪರ್ ಆಗಿದೆ ಅಂತ ಹೇಳಿ ತಿಂತ ತಿಂತ ಕೇಳ್ತಾ ಇರ್ತಾಳೆ. ಇಲ್ಲ ಸಿಕ್ಕಿಲ್ಲ, ಅದೇನ್ ಟವಲು ಅಂತ ಅನ್ಕೊಂಡಿದ್ದೀರಾ, ಅದು ಟವರ್ ಮೇಡಮ್, ಅಷ್ಟು ಈಸಿಯಾಗಿ ಸಿಗೋದಿಲ್ಲ, ಆ ಸಿಕ್ತು ಅಂತಂದ್ರೆ ನಾನೇ ನಿಮ್ಗೆ ಹೇಳ್ತೀನಿ ಮೇಡಮ್ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅಲ್ಲ ಎಷ್ಟೊಂದು ಕಷ್ಟಪಟ್ಟು ತಗೊಂಬಂದ್ ಕೊಟ್ಟಿದೀನಿ, ನೀನ್ ತಿಂದ್ಯಾ, ಉಪವಾಸ ಇದೆಯಾ, ತಗೋ, ನಿನಗೂ ಹಸ್ವಾಗಿದ್ಯಾ ಅಂತ ಕೇಳೋದು ಸ್ವಲ್ಪನೂ ಇಲ್ವಲ್ಲ. ಅಲ್ಲ ಜನಗಳು ಎಲ್ಲರೂ ಕೂಡ ಸ್ವಾರ್ಥಿಗಳು, ಅವ್ರಿಗೆ ಹೇಗ್ ಬೇಕೋ ಹಾಗೆ ನಮ್ಮನ್ನ ಯೂಸ್ ಮಾಡ್ಕೊಳ್ತಾರೆ ಅಷ್ಟೇ. ಶಂಕರ ನೀನ್ ಹೀಗಿದ್ರೆ ಆಗಲ್ಲ ಕಣೋ, ನೀನು ಚೇಂಜ್ ಆಗ್ಲೇಬೇಕು, ನೀನ್ ಬದ್ಲಾಗ್ಲೇಬೇಕು ಕಣೋ ಶಂಕರ ಅಂತ ಹೇಳಿ ಅಂದ್ಕೊಳ್ತಾ ಇರ್ಬೇಕಾದ್ರೆ ನಿಂದು ಊಟ ಅಂತ ಹೇಳಿ ಮತ್ತೆ ಗೌರಿ ಕೇಳ್ತಾಳೆ. ಕೇಳಿದ ತಕ್ಷಣನೇ ಅಯ್ಯೋ ನಂದು ಊಟ ಮೇಡಮ್ ಅಂತ ಅನ್ಕೊಂಡು ಬಂದು ತಟ್ಟೆ ನೋಡ್ತಾನೆ. ಅವಳ ತಟ್ಟೆಗೆ ಏನೂ ಇರೋದಿಲ್ಲ, ಎಲ್ಲನೂ ಕೂಡ ಖಾಲಿಯಾಗಿರುತ್ತೆ. ಅದನ್ನ ನೋಡ್ಬಿಟ್ಟು ಶಂಕರನಿಗೆ ತುಂಬಾನೇ ಬೇಜಾರಾಗ್ತಾ ಇರುತ್ತೆ. ನಿಂದು ಊಟ ಆಯ್ತಾ ಅಂತಂದಾಗ ಓ ಮೇಡಮ್ ನೋಡಿ ಅಂತ ಹೇಳಿ ಗರಂ ಅಂತ ಹೇಳಿ ಹೊಟ್ಟೆ ತುಂಬಿದೆ ಅನ್ನೋ ರೀತಿ ತೋರ್ಸ್ಕೊಳ್ತಾ ಇರ್ತಾರೆ. ಹಾಗೆ ನಂದು ಊಟ ಮುಗೀತು ಅಂತಾನು ಕೂಡ ಶಂಕರ ಹೇಳ್ತಾ ಇರ್ಬೇಕಾದ್ರೆ, ಓ ನಿಂದು ಆಲ್ರೆಡಿ ಊಟ ಮುಗ್ದೇ ಬಿಡ್ತಾ, ನೀನು ಮುಗಿಸ್ಬಿಟ್ಯಾ ನೋಡು, ನೀನು ಬೇರೆಯವರ ಖುಷಿಗೋಸ್ಕರನೇ ಬದುಕಿರೋದು, ನೀ ಯಾವತ್ತೂ ಕೂಡ ನಿನಗೋಸ್ಕರ ಬದುಕೇ ಇಲ್ಲ, ನೀನ್ ಆದ್ರೆ ಹೇಗೆ ಇಷ್ಟು ಬೇಗ ಊಟ ಮಾಡ್ದೆ ಅಂತ ನನಗಂತೂ ಗೊತ್ತಾಗ್ತಿಲ್ಲ, ಬಾಯ್ಲಿ ಅಂತ ಹೇಳ್ಬಿಟ್ಟು ಈ ಕಡೆ ಶಂಕರನ್ ಕೈನ ಹಿಡ್ಕೊಳ್ತಾಳೆ ಗೌರಿ. ಶಂಕರನ್ ಕೈನ ಹಿಡ್ಕೊಂಡ ತಕ್ಷಣನೇ ಗೌರಿ ಮತ್ತೆ ಶಂಕರ ಇಬ್ರು ಕೂಡ ಒಬ್ರಿಗೊಬ್ರು ಮುಖ ಮುಖನ ನೋಡ್ತಾ ಹಾಗೆ ಒಂಥರ ಫೀಲಿಂಗ್ಸ್ ಅಲ್ಲಿ ನಿಂತ್ಕೊಂಡಿರ್ತಾರೆ. ಇನ್ನು ಆನಂದ್ ವಾಸಂತಿ ಇಬ್ರು ಕೂಡ ಬರ್ತಾರೆ. ಬಂದ್ಬಿಟ್ಟು ವಿಜಿ ವಿಜಿ ಡೋರ್ ಓಪನ್ ಮಾಡಮ್ಮ, ಡೋರ್ ಓಪನ್ ಮಾಡಮ್ಮ ಅಂತ ಹೇಳಿ ಕೂಗ್ತಾ ಇರ್ತಾರೆ. ಆಗ ವಿಜಿನೂ ಕೂಡ ಏನಪ್ಪಾ ಏನಾಯ್ತು ಅಂತ ಹೇಳಿ ಕೇಳಿದಾಗ, ಅಯ್ಯೋ ಒಂದ್ ಎಮರ್ಜೆನ್ಸಿ ಕಣಮ್ಮ, ಆಗ್ಬಾರ್ದು ಆಗ್ತಾ ಇದೆ, ಡೋರ್ ಓಪನ್ ಮಾಡಮ್ಮ, ನಿನ್ ಜೊತೆ ಮಾತಾಡ್ಬೇಕು ಅಂತ ಹೇಳಿ ಹೇಳ್ತಾರೆ. ವಿಜಿನೂ ಕೂಡ ಬರ್ತಾರೆ. ವಿಜಿನೂ ಬಂದಾಗ ಏನಮ್ಮ ಏನು ಅಂದಾಗ ಬಾ ಅಮ್ಮ ತೋರಿಸ್ತೀನಿ ಬಾ ಅಂತ ಹೇಳಿ ಕರ್ಕೊಂಬಂದು ಟಿವಿನ ಆನ್ ಮಾಡ್ತಾರೆ. ಟಿವಿನ ಆನ್ ಮಾಡಿ ಮೂರು ಜನನು ಕೂಡ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಫುಲ್ ಶಾಕ್ ಆಗುತ್ತೆ. ವಿಜಿ ಒಂದು ಡಬಲ್ ಶಾಕ್. ಏನಪ್ಪಾ ಅದು ಅಂತಂದ್ರೆ ನ್ಯೂಸ್ ಅಲ್ಲಿ ಗೌರಿ ವಿಷಯನೇ ಬರ್ತಾ ಇರುತ್ತೆ. ಗೌರಿ ಫೋಟೋ ಹಾಕ್ಬಿಟ್ಟು ಡಿ ಸಿ ನ ಕಾಯೋ ಜಿಲ್ಲಾಧಿಕಾರಿನೇ ನಾಪತ್ತೆ ಆಗಿದ್ದಾರೆ, ಇದು ಅಪಹರಣನ ಅಥವಾ ಇದರಿಂದ ಬೇರೆ ಏನಿದೆ ಅನ್ನೋದನ್ನ ಚಿಕ್ಕ ಬ್ರೇಕ್ ನಂತರ ನೋಡೋಣ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇದನ್ನ ಕೇಳಿಸ್ಕೊಂಡಂತಹ ಈ ಕಡೆ ವಿಜಿಗೆ ತುಂಬಾನೇ ಶಾಕ್ ಆಗುತ್ತೆ. ಏನಪ್ಪಾ ಇದು ಈ ರೀತಿ ಆಗ್ತಾ ಇದೆ, ಅಲ್ಲ ನನಗೆ ತುಂಬಾನೇ ಭಯ ಆಗ್ತಾ ಇದೆ ಅಂತ ಹೇಳಿ ವಾಸಂತಿ ಮತ್ತೆ ವಿಜಿ ಇಬ್ರು ಕೂಡ ಭಯದಲ್ಲಿ ಇರ್ಬೇಕಾದ್ರೆ, ನೋಡು ನೀವೇನು ಭಯ ಬೀಳೋ ಅವಶ್ಯಕತೆನೇ ಇಲ್ಲ, ಇರು ಶಂಕರ ಜೊತೆಲಿ ಇರ್ಬೇಕಾದ್ರೆ ತಲೆ ಕೆಡಿಸ್ಕೊಳ್ಳೋ ಹಾಗಿಲ್ಲ ಅಂತ ಹೇಳಿ ಆನಂದ್ ಹೇಳ್ತಾ ಇರ್ತಾರೆ. ಇನ್ನು ಗೌರಿ ಆಫೀಸ್ಗೆ ಫೋನ್ ಮಾಡ್ಬಿಟ್ಟು ಕೇಳ್ತೀನಿ ಅಂತ ಹೇಳ್ಬಿಟ್ಟು ವಿಜಿ ಫೋನನ್ನ ಎತ್ಕೊಂಡು ಆಫೀಸ್ಗೆ ಫೋನ್ ಮಾಡಿ ವಿಚಾರಿಸ್ತಾ ಇರ್ತಾಳೆ. ಅಲ್ಲಿ ಇಲ್ಲ ಮೇಡಮ್, ಸರಿಯಾದ ಸಾಕ್ಷಿ ಏನು ಕೂಡ ಗೊತ್ತಿಲ್ಲ, ಸರಿಯಾದ ವಿಷಯ ಮಾಹಿತಿ ನಮ್ಗೇನು ಗೊತ್ತಿಲ್ಲ ಮೇಡಮ್ ಅಂತ ಹೇಳಿ ಹೇಳ್ತಾರೆ. ಈ ಮಾತನ್ನ ಕೇಳಿಸ್ಕೊಂಡು ಮತ್ತಷ್ಟು ಟೆನ್ಷನ್ ಆಗ್ತಾರೆ. ನೀವು ಆರಾಮಾಗಿ ಹೋಗಿ ನಿದ್ದೆ ಮಾಡಿ ಅಂತ ಹೇಳ್ತಾ ಇದ್ದೀರಲ್ಲ, ಈಗೆಲ್ಲ ಏನು ಆಗಿರೋದಿಲ್ಲ, ಶಂಕರ ಇರ್ಬೇಕಾದ್ರೆ ನಮ್ ಗೌರಿಗೆ ಏನು ಆಗೋದಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ಸರಿ ಬಾಮ ಅಂತ ಹೇಳ್ಬಿಟ್ಟು ಈ ಕಡೆ ವಿಜಿ ವಸಂತಿನ ಕರ್ಕೊಂಡು ಅಲ್ಲಿಂದ ಹೋಗ್ತಾರೆ. ಹಾಗೆ ಕೈ ಹಿಡ್ಕೊಂಡು ಈ ಕಡೆ ಗೌರಿನೂ ಕೂಡ ಶಂಕರನ ಕರ್ಕೊಂಡು ಕಾರ್ ಪಕ್ಕಕ್ಕೆ ಹೋಗ್ತಾಳೆ. ಹೋಗ್ಬಿಟ್ಟು ಅವಳ ಬ್ಯಾಗ್ ಅಲ್ಲಿ ಇರುವಂತಹ ಒಂದು ಬಿಸ್ಕೆಟ್ ಪ್ಯಾಕ್ ಅನ್ನ ತಗೊಳ್ತಾಳೆ. ತಗೊಂಡು, ತಗೋ ತಿನ್ನು, ನೀನು ತಿಂದಿಲ್ಲ ಅಂತ ಹೇಳಿ ನನಗ್ ಚೆನ್ನಾಗ್ ಗೊತ್ತು, ಅದಕ್ಕೆ ನಾನು ಇದನ್ನ ಯಾವಾಗ್ಲೂ ಕೂಡ ಒಂದು ಬಿಸ್ಕೆಟ್ ಪ್ಯಾಕ್ ಅನ್ನ ನನ್ನ ಬ್ಯಾಗ್ ಅಲ್ಲಿ ಇಟ್ಕೊಳ್ತಾ ಇದ್ದೆ, ಅದ್ರಲ್ಲೂ ಇವಾಗ ನೆನ್ಪಾಯ್ತು, ತಗೋ ತಿನ್ನು ಅಂತ ಹೇಳ್ಬಿಟ್ಟು ಕೊಡ್ತಾ ಇರ್ತಾಳೆ. ಈ ಗೌರಿ ಕೊಡ್ತಾ ಇರೋದನ್ನ ನೋಡ್ಬಿಟ್ಟು ಶಂಕರ, ಅಯ್ಯೋ ನನಗೆ ಹೊಟ್ಟೆ ಆಲ್ರೆಡಿ ತುಂಬಿದೆ, ನೀವೇನೋ ಕೊಡ್ತಾ ಇದ್ದೀರಾ ಅಂತ ಹೇಳಿ ಇಸ್ಕೊಳ್ತಾ ಇದೀನಿ ಅಷ್ಟೇನೆ ಅಂತ ಹೇಳ್ಬಿಟ್ಟು ಈ ಶಂಕರ ಅದನ್ನ ಕೈ ಹಾಕಿ ಇಸ್ಕೊಳ್ತಾನೆ. ಇಸ್ಕೊಂಡಿದ್ದಾದ್ಮೇಲೆ ಅವನಿಗೂ ಕೂಡ ತುಂಬಾನೇ ಹೊಟ್ಟೆ ಹಸಿತಾ ಇರುತ್ತೆ. ಏನೋ ಒಂದ್ ಸಿಕ್ಕಿದ್ರೆ ಸಾಕು ಅಂತ ಹೇಳಿ ಇಸ್ಕೊಂಡ್ಬಂದು ಕುತ್ಕೊಂಡು ತಿನ್ನೋದಿಕ್ಕೆ ಶುರು ಮಾಡ್ತಾನೆ. ಅಲ್ಲ ಸಿದ್ದೇಶ್ವರ, ಮಾಂಸ ತಿನ್ನೋ ಬಾಯಿಗೆ ಇವತ್ತು ನೀನು ಈ ಬಿಸ್ಕೆಟ್ ಕೊಟ್ಟಿದ್ಯಲ್ಲ, ನಾಯಿ ಬಿಸ್ಕೆಟ್ ಹಾಕುವಂತ ಬಿಸ್ಕೆಟ್ ನ ತಗೊಂಬಂದು ಕೊಟ್ಟಿದ್ದಾಳೆ. ಅಲ್ಲ, ನನಗೆ ಹೊಟ್ಟೆ ಎಷ್ಟು ಹಸಿತಾ ಇದೆ, ಹೊಟ್ಟೆ ಹಸಿತಾ ಇದೆ, ಹೊಟ್ಟೆ ಖಾಲಿ ಹೊಟ್ಟೆಲಿ ಇರಬಾರ್ದು ಅನ್ನೋ ಕಾರಣಕ್ಕೆ ಏನೋ ಒಂದ್ ತಿನ್ಕಂತ ಇದೀನಿ ನಾನು ಅಂತ ಹೇಳಿ ಅದನ್ನ ತಿಂತಾ ಇರ್ತಾನೆ. ಗೌರಿನೂ ಕೂಡ ಇವನ್ನ ಅಷ್ಟೇ ಡೀಪ್ ಆಗಿ ನೋಡ್ತಾ ನಿಂತ್ಕೊಂಡಿರ್ತಾಳೆ. ಗೌರಿಗೆ ಮನ್ಸು ತುಂಬಾ ಶಂಕರನೇ ಇರ್ತಾನೆ. ಆದ್ರೆ ಶಂಕರನಿಗೆ ಹಾಗೆ ಗೊತ್ತಾಗ್ತಾ ಇರೋದಿಲ್ಲ.